ಬನ್ನೂರಿನ ಖಾಸಗಿ ಬಸ್ ನಿಲ್ದಾಣದ ರಾಮ ಮಂದಿರದ ಬಳಿಯಲ್ಲಿ ಇರುವಂತಹ ಹನುಮಂತನ ದೇವಾಲಯದಲ್ಲಿ ಹನುಮ ಜಯಂತಿ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸದರಾದ ಯದುವೀರ್ ಒಡೆಯರ್ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು. ಅವರಿಗೆ ಅಲ್ಲಿನ ಯುವಕರು ಸನ್ಮಾನಿಸಿ ಅಭಿನಂದಿಸಿದರು.
ಆಗುತ್ತೆ. ಧಾರ್ಮಿಕ ನೆಲೆಗಟ್ಟದಿಂದಾನೇ ಭಾರತವನ್ನು ಇವತ್ತು ಉದ್ಧಾರ ಆಗ್ತಾ ಇರೋದು. ಮತ್ತೆ ಭವಿಷ್ಯದಲ್ಲೂ ಕೂಡ ನಮ್ಮ ಧರ್ಮದ ಒಂದು ನೆಲೆಗಟ್ಟಿನಲ್ಲೇ ಈ ವಿಕಸಿತ ಭಾರತವನ್ನು ಕೂಡ ನಾವು ರೂಪಿಸ್ತೇವೆ. ಪ್ರಧಾನಮಂತ್ರಿ ಅವರು ವಿಕಸಿತ ಭಾರತಕ್ಕಾಗಿ ಅವರಾಗಲೇ ತಮ್ಮ ದೃಷ್ಟಿಯನ್ನು ನೆಟ್ಟಿದ್ದಾರೆ, ಭಾರತದ ಸಂಪೂರ್ಣ ಸಮಗ್ರ ಅಭಿವೃದ್ಧಿ ಅಂತ. ಆದರೆ ಅವ್ರು ಹೇಳೋದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಅಂದ್ರೆ ಎಲ್ಲರ ಜೊತೆಗೂ ಎಲ್ಲರ ಹಿತಕ್ಕಾಗಿ. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರು ಹೇಳೋದು ಸಬ್ಕಾ ವಿರಾಸತ್, ಅಂದ್ರೆ ಪಾರಂಪರೆ ಆಧಾರ ಮೇಲೇನೆ ಇದನ್ನ ನಿರ್ಮಾಣ ಮಾಡ್ತಾ ಇದ್ದೀನಿ ಅಂತ. ಅಂದ್ರೆ ನಮ್ಮ ಪಾರಂಪರೆಗೆ ಮೊದಲನೆಯ ಒಂದು ಆದ್ಯತೆ ಕೊಟ್ಟು ಅದರ ಒಂದು ಆಧಾರ ಮೇಲೆ ಇವತ್ತು ಒಂದು ಶ್ರೇಷ್ಠ ಭಾರತ, ಒಂದು ವಿಕಸಿತ ಭಾರತವನ್ನು ನಿರ್ಮಾಣ ಮಾಡೋಕ್ಕೆ ಅವ್ರು ಮುಂದುವರಿತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಸಹಕರಿಸಬೇಕಾಗಿದೆ.
ಜೋರ ಚಪ್ಪಾಳೆ ಹೊಡಿಬೇಕು.
ಬನ್ನೂರು ಒಂದು ಅತ್ಯದ್ಭುತವಾದಂತಹ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಟಿ ನರಸೀಪುರ ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ತಲಕಾಡು ಇರ್ಬೋದು, ಮತ್ತೆ ಇಲ್ಲಿ ಬನ್ನೂರು ಇರ್ಬೋದು, ಅತ್ಯಂತ ಒಂದು ಐತಿಹಾಸಿಕ ಸ್ಥಳಗಳು. ಧಾರ್ಮಿಕ ಒಂದು ದೃಷ್ಟಿಯಲ್ಲೇ ಇಲ್ಲೆಲ್ಲ ಅಭಿವೃದ್ಧಿ ಆಗಿರೋದು, ಧಾರ್ಮಿಕ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಎಲ್ಲ ಒಂದು ಕ್ಷೇತ್ರಗಳು ಇದು. ಅದೇ ದೃಷ್ಟಿಯಲ್ಲಿ ಇವತ್ತು ಮುಂದೆನೂ ಕೂಡ ಒಂದು ಒಳ್ಳೆ ಹೋರಾಟ ಮಾಡಬೇಕಾಗಿದೆ, ಅಭಿವೃದ್ಧಿನೂ ಕೂಡ ಕೊಡಬೇಕಾಗಿದೆ. ಹೌದು, ಅಧಿಕೃತವಾಗಿ ನಮ್ಮ ಕ್ಷೇತ್ರ ಮೈಸೂರು ಮತ್ತೆ ಕೊಡಗು ಈ ಭಾಗ ನಮಗೆ ಅಧಿಕೃತವಾಗಿ ನಮಗೆ ಲೋಕಸಭಾ ದೃಷ್ಟಿಯಲ್ಲಿ ಬರೋದಿಲ್ಲ. ಆದರೆ ಯಾವತ್ತೂ ಸಹ ನಮಗೆ ಸಮಸ್ತ ಒಂದು ಕನ್ನಡಿಗರ ಒಂದು ಎಲ್ಲಿ ವಾಸ ಆಗಿದಾರೋ ಅದೆಲ್ಲನೂ ಕೂಡ ನಮ್ಮದೇ ಆದಂಥ ಕ್ಷೇತ್ರ ಅಂತ ನಮ್ಮ ಭಾವನೆ. ಸೊ ಆ ನಿಟ್ಟಿನಲ್ಲೂ ಕೂಡ ನಾವಿಲ್ಲಿ ಬರ್ತಾ ಇರ್ತೀವಿ. ಈಗಾಗಲೇ ಬನ್ನೂರಲ್ಲಿ ತಮ್ಮ ಒಂದು ನಗರಸಭೆಯಲ್ಲಿ ಒಳ್ಳೆ ಯಶಸ್ವಿಯಾಗಿ ನಮ್ಮ ಎನ್ ಡಿ ಎ ಒಂದು ಹೋರಾಟ ಮಾಡಿತ್ತು.
ಜೋಳ. ಹಲೋ
ಆ ಸಮಯದಲ್ಲೂ ಬಂದು ಇಲ್ಲಿ ಒಂದು ಸಮಯ ಇರೋದಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿತ್ತು. ಅದೇ ರೀತಿ ಇಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮದಲ್ಲಿ ನಾವು ಬರ್ತಾ ಇರ್ತೀವಿ. ಒಳ್ಳೆ ಸಂಘಟನೆ ಇವತ್ತು ಯಶಸ್ವಿ ಆಗಿದ್ದಾರೆ.
ಹಲೋ.
ನಮ್ಮ ಇವತ್ತು ಕಾರ್ಯದರ್ಶಿನೂ ಕೂಡ ತಮ್ಮದೇ ಆದಂಥ ಒಂದು ಪಟ್ಟಣದಿಂದ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ನಮ್ಮ ಪಕ್ಷದಿಂದ ನಿಮಗೆ ಇಲ್ಲಿ ಒಂದು ಸ್ಥಾನ ಕೊಟ್ಟು ಈ ಒಂದು ಜಾಗಕ್ಕೆ ಇದರ ಒಂದು ಸರ್ವತೋಮುಖವಾದಂಥ ಅಭಿವೃದ್ಧಿಗಾಗಿ ಸಂಘಟನೆ ದೃಷ್ಟಿಯಲ್ಲೂ ಕೂಡ ಒಂದು ಒಳ್ಳೆ ಹೋರಾಟ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಾ ಇದ್ದಾವೆ. ನೀವು ಕೂಡ ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ. ಇದು ಬರೀ ನಮ್ಮ ಸಂಘಟನೆ ಅಂತಲ್ಲ ಅಥವಾ ಭಾಜಪಾ ಅಂತಲ್ಲ, ಇದು ನಮ್ಮ ದೇಶ, ನಮ್ಮ ಭಾರತ, ನಮ್ಮ ಕರ್ನಾಟಕ ಅಂತ ನಾವು ಗುರಿ ಇಟ್ಟಿದ್ದೀವಿ. ಕರ್ನಾಟಕಕ್ಕೆ ಒಳ್ಳೇದಾಗಬೇಕಾಗಿದೆ. ಬನ್ನೂರಿಗೆ ನಾವು ಅಭಿವೃದ್ಧಿ ಮಾಡದೇನೆ ಕರ್ನಾಟಕಕ್ಕೆ ಒಳ್ಳೇದಾಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಭಾಜಪಾ ಇವತ್ತು ಅತಿ ಅವಶ್ಯ. ಸೊ ತರುವಂಥದ್ದು ಒಂದು ಭವಿಷ್ಯದಲ್ಲಿ ನೀವೆಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ಈ ಒಂದು ಒಳ್ಳೆ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ.
ಜೋರ ಚಪ್ಪಾಳೆ.
ಆಂಜನೇಯ ಸ್ವಾಮಿಯ ಒಂದು ಜಯಂತಿಯ ಒಂದು ಸಂದರ್ಭದಲ್ಲಿ ಅನೇಕ ಒಂದು ಆಚರಣೆಗಳು ಮಾಡಿದ್ದಾರೆ, ಅನ್ನ ಸಂತರ್ಪಣೆ ಮಾಡಿದ್ದಾರೆ, ಒಂದು ಬೃಹತ್ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ. ಎಲ್ಲ ಕೂಡ ಒಂದು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಎಲ್ಲಾನು ಕೂಡ ಈ ಬನ್ನೂರ ಒಂದು ಲಾಭಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ತಾವೆಲ್ಲರೂ ಕೈ ಜೋಡಿಸಿ ಇಂಥ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದೆ ಭವಿಷ್ಯದಲ್ಲಿ ಒಳ್ಳೆ ಅಭಿವೃದ್ಧಿಗಾಗಿ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂತ ವಿನಂತಿ ಮಾಡ್ತಾ, ನಮ್ಮ ಇದು ಕಾರ್ಯಕ್ರಮದ ಸಂಘಟಕರಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ತಾವು ನಮ್ಮನ್ನ ಆಹ್ವಾನಿಸಿ ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಸೌಭಾಗ್ಯ ಏನು ಕೊಟ್ಟಿದ್ದೀರಾ, ನಿಮಗೆ ನಾನು ನಿಜಕ್ಕೂ ಆಭಾರಿಯಾಗಿದ್ದೀನಿ ಅಂತ ಹೇಳ್ತಾ, ಇಲ್ಲಿ ಉಪಸ್ಥಿತರಿರುವ ಬನ್ನೂರಿನ.